ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ರವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡ್ಕೊಂಬರೋಣ. ತನ್ನ ಸಿನಿಮಾ ಕ್ಷೇತ್ರದ ಹೆಸರಿನಿಂದ ಜನಪ್ರಿಯರಾಗಿರುವ ಡಿಂಪಲ್ ಕ್ವೀನ್ ರಚಿತಾ ರಾಮ್ ರವರ ನಿಜವಾದ ಹೆಸರು ಬಿಂದ್ಯಾರಾಮ್. ಇವರೊಬ್ಬ ಭಾರತೀಯ ಕನ್ನಡದ ನಟಿ. ಇವರು ಕಿರುತೆರೆಯಲ್ಲಿ ಮಿಂಚಿ ಹಿರಿತೆರೆಗೆ ಬಂದವರು. rachita ram ಅಕ್ಟೋಬರ್ 2, 1992ರಲ್ಲಿ ಜನಿಸಿದವರು. ದೂರದರ್ಶನದಲ್ಲಿ ನಟಿಸಿ ನಂತರ rachita ram ಮೊದಲ ಚಲನಚಿತ್ರ ಬುಲ್ಬುಲ್. ಬುಲ್ಬುಲ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಜೋಡಿಯಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿಯನ್ನು ಕೊಟ್ಟಿದ್ದವರು. ಡಿಂಪಲ್ ಕ್ವೀನ್ ಮಾಡಿದ ಮೊದಲ ಚಿತ್ರದಲ್ಲಿ ಅವರು ಯಶಸ್ಸನ್ನು ಕಂಡಿದ್ದಾರೆ. ಅದಾದ ನಂತರ ಇವರು ಸಾಕಷ್ಟು ಸಿನಿಮಾಗಳ ಜೊತೆ ಕೆಲಸವನ್ನು ಕೂಡ ಮಾಡಿ ಕನ್ನಡದ ಟಾಪ್ ನಟಿಯರ ಸಾಲಿಗೆ ಬಂದಿದ್ದಾರೆ. ಮೊದಲು ರಚಿತಾ ಭರತನಾಟ್ಯ ನಾಟ್ಯಗಾರ್ತಿಯಾಗಿ ಇವರು ಸಾಕಷ್ಟು ಪ್ರದರ್ಶನಗಳನ್ನು ಕೂಡ ನೀಡಿದ್ದಾರೆ. ಇವರ ತಂದೆಯೂ ಕೂಡ ಭರತನಾಟ್ಯ ಕಲಾವಿದರು. ಇವರಿಗೆ ಒಬ್ಬ ಸಹೋದರಿ ಕೂಡ ಇದ್ದಾರೆ. ಅವರು ನಿತ್ಯಾರಾಮ್. ಕಿರುತೆರೆ ಮತ್ತು ಚಲನಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. rachita ram ನಟಿಸಿರುವ ಚಲನಚಿತ್ರಗಳು ಬುಲ್ಬುಲ್, ದಿಲ್ ರಂಗೀಲಾ, ಅಂಬರೀಷ, ರನ್ನ, ರಥಾವರ, ಚಕ್ರವ್ಯೂಹ, ಭರ್ಜರಿ, ಪುಷ್ಪಕ ವಿಮಾನ, ಸೀತಾರಾಮ ಕಲ್ಯಾಣ, ನಟ ಸಾರ್ವಭೌಮ, ಆಯುಷ್ಮಾನ್ ಭವ, I love you ಇನ್ನೂ ಹಲವಾರು ಸಿನಿಮಾಗಳಲ್ಲಿ ಬಣ್ಣವನ್ನು ಹಚ್ಚಿದ್ದಾರೆ. ಇದಷ್ಟೇ ಅಲ್ಲದೆ ಡಿಂಪಲ್ ಕ್ವೀನ್ ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡದಲ್ಲೂ ಕೂಡ ಶೋಗಳಿಗೆ ಜಡ್ಜ್ ಆಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಡ್ರಾಮಾ ಜೂನಿಯರ್ಸ್, ಮಜಾ ಭಾರತ, ಭರ್ಜರಿ ಬ್ಯಾಚುಲರ್ಸ್ನಂಥ ದೈತ್ಯ ರಿಯಾಲಿಟಿ ಶೋಗಳಿಗೂ ಕೂಡ ಜಡ್ಜ್ ಆಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇದಿಷ್ಟು ಡಿಂಪಲ್ ಕ್ವೀನ್ ರಚಿತಾರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ಹೊಸಬರಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.